Hi friends, welcome to my channel. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜನ್ ಧನ್ ಯೋಜನೆಯಿಂದ ಪ್ರತಿಯೊಬ್ಬರಿಗೂ 2000 ಸಿಗತ್ತೆ ಅಂತ Facebook ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ. ಆ ಥರ ನಿಮಗೆ ಬರುತ್ತೆ. ಫಸ್ಟು ಸ್ಕ್ರ್ಯಾಚ್ ಈ ಥರ ತೋರಿಸುತ್ತೆ ನಿಮಗೆ. ಸ್ಕ್ರ್ಯಾಚ್ ಮಾಡಿ ನಿಮಗೆ ಅಮೌಂಟ್ ಬರುತ್ತೆ ಅಂತ ಹೇಳಿ ತೋರಿಸುತ್ತೆ. ನೋಡಿ, ನಾನು ಸ್ಕ್ರ್ಯಾಚ್ ಮಾಡಿದೆ ಆಲ್ರೆಡಿ. ಇವಾಗ ₹489 RS ಅಂತ ನಿಮಗೆ ತೋರಿಸ್ತಾ ಇದೆ. ನಮಗೆ ಖುಷಿ ಆಗುತ್ತೆ, ಏನೋ ಬಂದುಬಿಡ್ತೇನೋ ಅಂತ ಅನಿಸುತ್ತೆ ಎಲ್ಲರಿಗೂ. ಇದು ನೀವು ಮಾಡೋಕ್ಕೆ ಹೋಗಬೇಡಿ. ನಾನು ಫಸ್ಟ್ ಏನು ಮಾಡ್ತಾರೆ ಅಂತ ನೋಡಿ. ಅದಾಗಿದ ಮೇಲೆ, ಸ್ಕ್ರ್ಯಾಚ್ ಆಗಿದ ಮೇಲೆ ಈ ಥರ ಬರುತ್ತೆ. "You are leaving our app" ಅಂತ ಹೇಳಿ ಸ್ವಲ್ಪ ಬರುತ್ತೆ. ಕಂಟಿನ್ಯೂ ಅಂತ ಬರುತ್ತೆ. ಕಂಟಿನ್ಯೂ ಮಾಡಿಬಿಡ್ತಾರೆ ಎಲ್ಲರೂ ಕೂಡ, ಏನು ಗಮನಿಸೋದಿಲ್ಲ. ಆಲ್ಮೋಸ್ಟ್ ಜನ ಹಂಗೆ ಮಾಡ್ತಾರೆ. ಸ್ವಲ್ಪ ಜನಕ್ಕೆ, ತುಂಬ ಜನಕ್ಕೆ ಇದು ಆಗಿರುತ್ತೆ. ಈ ಥರ ನಿಮಗೆ ಪ್ರೊಸೆಸಿಂಗ್ ಅದು ಅಲ್ಲಿ ತೋರಿಸ್ತಾ ಇರುತ್ತೆ. ನಾವು ಕಂಟಿನ್ಯೂ ಹೊಡೆದ ಮೇಲೆ ಮತ್ತೆ ಇನ್ನೊಂದು ಸರಿ ಈ ಥರ ಸ್ಕ್ರೀನ್ ಬಂದುಬಿಟ್ಟು ಮತ್ತೆ ಕಂಟಿನ್ಯೂ ಅಂತ ಹೊಡಿದೇ ಹೊಡಿತಾರೆ ಎಲ್ಲರೂ ಕೂಡ. ಕಂಟಿನ್ಯೂ ಅಂತ ನಾನು ಹೊಡಿತೀನಿ ನೋಡಿ, ಇಲ್ಲಿ ಏನಾಗುತ್ತೆ ಅಂತ ಹೇಳಿಬಿಟ್ಟು. ನೀವು ಏನು ಭಾರತದ ಪ್ರತಿಯೊಬ್ಬರಿಗೂ ಭಾರತೀಯ ಜನತಾ ಇದರಿಂದ ಬರುತ್ತೆ ಅಂತ ಹೇಳ್ಬಿಟ್ಟು, ಇದೆಲ್ಲ ಸುಳ್ಳು, ಫೇಕ್ ಇದು. ಯಾರು ನಂಬೋದಕ್ಕೆ ಹೋಗಬೇಡಿ. ಈ ಥರ ಮತ್ತೆ ಇಂಟರ್ಫೇಸ್ ಅನ್ನೋದು ಬರುತ್ತೆ ಕಂಟಿನ್ಯೂ ಆಗಿದ್ಮೇಲೆ. ಇದಾಗಿದ್ಮೇಲೆ ಈ ಥರ ಬ್ಲ್ಯಾ ಅಂದ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಫೋನ್ಪೇಗೆ ಹೋಗ್ಬಿಡುತ್ತೆ ಇದು. ನೋಡ್ತಾ ಇರ್ಬೋದು ನೀವು, ನಮ್ಮ ಅಕೌಂಟಿಂದನೇ ಅಮೌಂಟ್ ಅದು. ಸೇಮ್ ಏನು ಅಮೌಂಟ್ ತೋರಿಸ್ತಾ ಇತ್ತಲ್ಲ ₹489, ಅದು ನಮ್ಮ ಅಕೌಂಟಿಂದನೇ ತೋರಿಸುತ್ತೆ. ನೋಡಿ, ಇಲ್ಲಿ ಒಂದು ಹೆಸರು ಹಾಕಿದ್ದಾರೆ ರಾಜ್ಕುಮಾರ್ ಅಂತ ಮೇಲೆ, ಅವ್ರಿಗೆ ಹೋಗೋ ಥರ ತೋರಿಸ್ತಾ ಇರುತ್ತೆ. ನಾವೇನಾದರೂ ಬೈ ಮಿಸ್ಟೇಕ್ ಪ್ರೆಸ್ ಮಾಡಿಬಿಟ್ರೆ, ಮಾಡಿ ಪಿನ್ ಹಾಕ್ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅದು ಹೋಗ್ಬಿಡುತ್ತೆ. ದಯವಿಟ್ಟು ಇದನ್ನು ನೀವು ನೋಡಿಕೊಂಡು ಮಾಡೋಕ್ಕೆ, ನೀವು ಇದೆಲ್ಲ ಫೇಕ್ ಇದು. ಈ ಥರ ಕೆಲಸನ ನೀವು ಮಾಡೋಕ್ಕೆ ಹೋಗಬೇಡಿ. ನೋಡ್ಕೊಳ್ತೀರಾ ಈ ಥರ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ನನಗೆ ಅನ್ನಿಸ್ತು, ಸೊ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಇದು ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ, ಇದೆಲ್ಲ ಫೇಕ್ ಅಂತಲೇ ಹೇಳ್ತೀನಿ ನಾನು. Facebook ಅಲ್ಲಿ ಈ ಥರ ಇಂಟರ್ಫೇಸ್ ಬರ್ತಾ ಇರುತ್ತೆ, ಸ್ಕ್ರ್ಯಾಚ್ ಮಾಡಿ ಅಂತ ಹೇಳಿ. ದಯವಿಟ್ಟು ಇದನ್ನು ಮಾಡಬೇಡಿ. ಇತ್ತೀಚಿನ ದಿನಗಳಲ್ಲಿ ತುಂಬ ಫೇಕ್ ಈ ಥರ ನಡೀತಾ ಇರುತ್ತೆ ಆನ್ಲೈನಲ್ಲಿ. ಪ್ಲೀಸ್ ಅವೇರ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ನಾನು ಫೇಸ್ ಮಾಡಿದ್ದೀನಿ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.